ಶ್ರೀ ಮಹಿಷಮರ್ದಿನಿ ಕಂಬಳ ಸಮಿತಿ ಹೊಕ್ಕಾಡಿಗೋಳಿ, ಶ್ರೀ ವೀರವಿಕ್ರಮ ಜೋಡುಕೆರೆ ಬಯಲು ಕಂಬಳ. ಈ ಸಂದರ್ಭದಲ್ಲಿ ಕಂಬಳ ಕ್ಷೇತ್ರದ ಮೇರು ಸಾಧಕ ನಂದಳಿಕೆ ಶ್ರೀಕಾಂತ್ ಭಟ್ರವರ ಕೋನ ಪಾಂಡುವಿಗೆ ಗೌರವಪೂರ್ವಕವಾಗಿ ಅರ್ಪಿಸಿದ ಸನ್ಮಾನ ಪತ್ರ.
ಅಣ್ಣ ಕರೀರಿ ಪೇರ್ದಾಗ್ಲಿ ಬಲೆಗೆ. ಹಲೋ ಐತೆ ಇರ್ಲಿಕ್ಕೆ ಒಂಜಿ ಸನ್ಮಾನ ಒಂದುಂಡು ಅಂದಂದು
ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರದ ಮುತ್ಸದ್ದಿ, ಮಣಿಪಾಲ ಹೋಟೆಲ್ ಸಮೂಹ ಸಂಸ್ಥೆಯ ಮಾಲೀಕರು ನಂದಳಿಕೆ ಶ್ರೀಕಾಂತ್ ಭಟ್ ಅವರ ಅತ್ಯಂತ ಪ್ರೀತಿಯ ಕೋನವೇ ಪಾಂಡು.
ಆಗ್ಲೇ ಬಿಡ್ಬಲ್ಲೆ.
ಇವನು ಮಾಡಿದ ಸಾಧನೆ ಅಸಾಮಾನ್ಯ ಮತ್ತು ಅಜರಾಮರವಾದದ್ದು. ಸುಮಾರು ಇನ್ನೂರಕ್ಕಿಂತಲೂ ಅಧಿಕ ಬಹುಮಾನವನ್ನು ಮುಡಿಗೇರಿಸಿಕೊಂಡ ಸ್ಫೂರ್ತಿಯ ಚೆಲುಮೆ, ಗೆಲುವಿನ ಸರದಾರ, ಕಂಬಳ ಕ್ಷೇತ್ರದ ಸಾರ್ವಭೌಮ ನಮ್ಮ ಪಾಂಡು. ಎರಡು ಸಾವಿರದ ಏಳು ಎಂಟರಲ್ಲಿ ಅತ್ತೂರು ಕಾಟಿ ಮತ್ತು ಕಾರ್ಕಳದ ಮುಖೇಶನ ಜೊತೆ, ಎರಡು ಸಾವಿರದ ಎಂಟರಲ್ಲಿ ಅತ್ತೂರು ಕಾಳನ ಜೊತೆ ಹಗ್ಗ ಕಿರಿಯ ವಿಭಾಗದಲ್ಲಿ ಸರಣಿ ಶ್ರೇಷ್ಠ ಗೌರವ, ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಹಗ್ಗ ಹಿರಿಯ ವಿಭಾಗ ಹಿರಿಯ ವಿಭಾಗಕ್ಕೆ ಪಾದಾರ್ಪಣೆ, ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಮತ್ತು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಎಲ್ಲೂರಿನ ಮೋಡನ ಜೊತೆಗೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು, ಎರಡು ಸಾವಿರದ ಹದಿಮೂರರಲ್ಲಿ ನಂದಳಿಕೆಯ ಚಾಂಪಿಯನ್ ಕುಟ್ಟಿಯ ಜೊತೆಗೆ ಸಮದಂಡಿಯ ಓಟ, ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಕೊಂಡೊಟ್ಟು ಚೆನ್ನನ ಜೊತೆಗೆ ಸರಿಸಮಾನತೆಯ ಓಟದ ಜೊತೆಗೆ ಚಾಂಪಿಯನ್ ಪಟ್ಟ. ಅದಲ್ಲದೆ ಪುತ್ತೂರು ಕಂಬಳದಲ್ಲಿ ಅತಿ ಹೆಚ್ಚು ಪದಕ ಪಡೆದ ಗೌರವ ಇದೇ ಪಾಂಡುವಿಗೆ ಸಲ್ಲುತ್ತದೆ. ಕಂಬಳ ಕ್ಷೇತ್ರದ ಇತಿಹಾಸದಲ್ಲಿ ಬಿರುಸಿನ ಓಟದೊಂದಿಗೆ ಸಾಧನೆಯ ಹಾದಿಯಲ್ಲಿ ಸಾಗಿ ಯಶಸ್ಸಿನ ಮೆಟ್ಟಿಲನ್ನು ಏರಿದವನು ಪಾಂಡು. ಜಗಜಗಿಸುವ ಜನಮನದೊಳಗೆ ಸಾಲು ಸಾಲಾಗಿ ಜಯಬೇರಿಯೊಂದಿಗೆ ಜಗತ್ ವಿಕ್ರಮನಾಗಿ ಮಿನುಗುತ್ತಿರುವ ಪಾಂಡುವಿಗೆ ತುಳುನಾಡ ಚಕ್ರವರ್ತಿ ಎಂಬ ಬಿರುದು ಸಹ ದೊರಕಿರುತ್ತದೆ. ಕಂಬಳ ಕ್ಷೇತ್ರದ ಇತಿಹಾಸದಲ್ಲಿ ಸಾಧನೆಯ ಅಚ್ಚೊತ್ತಿದ ಪಾಂಡುವಿನ ಹೆಜ್ಜೆ ಗುರುತುಗಳು ಅಜರಾಮರ. ಅಭಿಮಾನಿಗಳ ಯಜಮಾನರ ಮನಗೆದ್ದ ಪಾಂಡುವಿನ ಮುಂದಿನ ಜೀವನ ಸುಖಕರ ಹಾಗೂ ಆರೋಗ್ಯಪೂರ್ಣವಾಗಿರಲಿ ಸಾಗಲಿ ಎಂದು ಹಾರೈಸುತ್ತೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ಮಹಿಷಮರ್ದಿನಿ ಕಂಬಳ ಸಮಿತಿ ಹೊಕ್ಕಾಡಿಗೋಳಿ.
ನನ್ನ ತುಂಬುದ ತಮ್ಮನದ ಓಲೆ ಇರುವೈಲ್ ಪಾನಿಲ ಬಾಡಪೂಚಾರ್ಲೆನ ತಾಟೆ. ಕಂಬಳ ಕ್ರೀಡೆಯಲ್ಲಿ ಮನುಷ್ಯನ ಪಾತ್ರ ಎಷ್ಟಿದೆಯೋ ಹಾಗೆಯೇ ತಾನು ಓಡಿಸುವ ಸ್ಪರ್ಧಾ ಕಣಕ್ಕಿಳಿಗಿರುವ ಕೋಣದ ಪಾತ್ರವು ಮಹತ್ವದ್ದು. ಅಷ್ಟಕ್ಕೂ ಕಂಬಳ ಕರೆಯಲ್ಲಿ ಕ್ಷಣ ಮಾತ್ರದಲ್ಲಿ ಓಡಿ ಗುರಿ ಮುಟ್ಟಬಲ್ಲ ಕೋಣಗಳ ಸಾಹಸಕ್ಕೆ ನಾವೆಲ್ಲರೂ ಕೂಡ ತಲೆಬಾಗಲೇಬೇಕು. ಅತಿ ಪ್ರೀತಿಯಿಂದ ಸಾಕಿದ ಕೋಣಗಳು ತನ್ನ ಯಜಮಾನನ ಋಣವನ್ನ ತೀರಿಸಲು ಎಂಬಂತೆ ಕಂಬಳ ಕರೆಯಲ್ಲಿ ಓಡುವ ವೇಗ ಯಜಮಾನನ ಮನವನ್ನ ಗೆಲ್ಲುವುದಂತೂ ಸತ್ಯ. ಅಂತಹ ಮಹತ್ವದ ಸಾಧನೆಯನ್ನ ಮೈಗೂಡಿಸಿಕೊಂಡಿರುವ ಕಂಬಳದ ಕೋಣಗಳು ಸಾಹಸ ಮೆರೆದಂತಿರುವ ಕೋಣಗಳ ನಡುವೆ ಸಹಸ್ರಾರು ಸಂಖ್ಯೆಯ ಅಭಿಮಾನಿಗಳನ್ನ ಹೊಂದಿರುವ ಇರುವೈಲ್ ಪಾನಿಲ ಬಾಡಪೂಜಾರಿಯವರ ಪ್ರೀತಿಯ ಕೋಣ ಅದು ತಾಟೆ.
ಕಂಬಳ ಕ್ಷೇತ್ರದ ಗಣನೀಯ ಸಾಧನೆಯಿಂದಾಗಿ ಕಿಂಗ್ ತಾಟೆ ಎಂಬ ಬಿರುದಾಂಕಿತ ತಾಟೆ ತನ್ನ ಜೋಡಿಯಾಗಿರುವ ಬೊಟ್ಟಿಮಾರು ಜೊತೆಗೆ ಕಂಬಳ ಕರೆಯಲ್ಲಿ ಓಡಿ ನೂರ ಮೂವತ್ತ ಐದಕ್ಕೂ ಅಧಿಕ ಬಂಗಾರದ ಪದಕವನ್ನ ಗೆದ್ದು ಆ ಮೂಲಕ ಕಂಬಳವನ್ನ ಹೆಸರು ಪಡೆದುಕೊಂಡಿದೆ. ಕೊಳಕೆ ಇರುವತ್ತೂರು ಆನಂದ, ಅಶ್ವತ್ಥಪುರ ಶ್ರೀನಿವಾಸ್ ಗೌಡರಿಗೆ ಉಸೇನ್ ಬೋಲ್ಟ್ ಬಿರುದು ಹಾಗೂ ಅಳದಂಗಡಿಯ ರವಿಕುಮಾರ್ ಇವರಿಗೆ ಕ್ರೀಡಾರತ್ನ ಪ್ರಶಸ್ತಿಗಳು ದೊರಕಲು ಅತಿ ಮುಖ್ಯ ಕಾರಣ ತಾಟೆ ಎಂದು ಹೇಳಲು ಅತೀವ ಹೆಮ್ಮೆ ಪಡುತ್ತೇವೆ. ಯಜಮಾನರ ಮನಸ್ಸನ್ನು ಗೆದ್ದ ಇಂತಹ ಅಪ್ರತಿಮ ಸಾಧಕ ತಾಟೆಯ ಜೀವನ ಆರೋಗ್ಯಕರವಾಗಿರಲೆಂದು ಈ ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ಸನ್ಮಾನಿಸ್ತಾ ಇದ್ದೇವೆ. ದುಂಬಾಗೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಧೋನಿ.
ಕಂಬಳ ಕ್ಷೇತ್ರದ ಮೇರು ಸಾಧಕ ಕೋನ ಧೋನಿಗೆ ಗೌರವಪೂರ್ವಕವಾಗಿ ಅರ್ಪಿಸಿದ ಸನ್ಮಾನ ಪತ್ರ. ಕಂಬಳ ಕ್ಷೇತ್ರದಲ್ಲಿ ಅನೇಕ ಕೋನಗಳ ಸಾಲಿನಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ಮಿಂಚುತ್ತಿರುವ ತನ್ನ ಹುಟ್ಟಿದ ಮನೆ ಹಾಗೂ ಬೆಳೆದ ಮನೆ ಮನೆ ಜೊತೆಗೆ ಸಾಕಿದ ಯಜಮಾನರ ಕೀರ್ತಿಯನ್ನು ಬಾನೆತ್ತರಕ್ಕೆ ಹಾರಿಸಿದ ದಾಖಲೆಯ ಓಟಗಾರ ಬೋಳದಗುತ್ತಿನ ಮಾಣಿಕ್ಯ ಧೋನಿ. ತನ್ನ ಯಜಮಾನರಾದ ಬೋಳದಗುತ್ತು ಸಂತೋಷ್ ಶೆಟ್ಟಿ ಮತ್ತು ಸತೀಶ್ ಶೆಟ್ಟಿ ಹಾಗೂ ಜಗದೀಶ್ ಶೆಟ್ಟಿಯವರ ಮನೆಯ ಕೀರ್ತಿ ಪತಾಕೆಯನ್ನ ದಿಗಂತದೆತ್ತರಕ್ಕೆ ಹಾರಿಸಿದ ಹೆಗ್ಗಳಿಕೆ ಅದು ಧೋನಿಗೆ ಸಲ್ಲುತ್ತದೆ. ನೇಗಿಲು ಕಿರಿಯ, ನೇಗಿಲು ಹಿರಿಯ ಎಂಬ ವಿಭಾಗದಲ್ಲಿ ತನ್ನದೇ ಛಾಪನ್ನು ಮೂಡಿಸಿದ ಅನೇಕ ಅಭಿಮಾನಿಗಳನ್ನು ಪಡೆದಿರುವ ಧೋನಿಯು ಸತತ ಎಂಟು ವರ್ಷಗಳಿಂದ ಸರಣಿ ಶ್ರೇಷ್ಠ ಬಹುಮಾನಗಳನ್ನು ಪಡೆದುಕೊಳ್ಳುವುದರ ಮೂಲಕ ಕಂಬಳ ಕ್ಷೇತ್ರದ ಪ್ರಥಮ ಮತ್ತು ದ್ವಿತೀಯ ವಿಭಾಗದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಬಹುಮಾನಗಳನ್ನು ಪಡೆದುಕೊಂಡಿರುತ್ತದೆ.
ಅಂಕರ್ ಜಾಲು ಅಂಕರ್ ಜಾಲು ಅಂಕರ್ ಜಾಲು ಶ್ರೀನಿವಾಸ ಧರ್ಮಣ ಶೆಟ್ಟರ್ನ ಕಣಪಲಾಜರ್ಲು.
ವೇಗದ ದಾಖಲೆ ತನ್ನ ಹೆಸರಿಗೆ ಇರಬೇಕು ಎನ್ನುವ ಹಾಗೆ ತನ್ನ ಜೊತೆಗಾರ ಓಟದ ಬೊಲ್ಲನ ಜೊತೆಗೆ ಐಕ್ಕಳಭಾವ ಕಾಂತಬಾರೆ ಬುಧಬಾರೆ ಕಂಬಳದಲ್ಲಿ ನೂರು ಮೀಟರ್ ದೂರವನ್ನು ಒಂಬತ್ತು ಪಾಯಿಂಟ್ ಒಂದು ಒಂದು ಸೆಕೆಂಡದಲ್ಲಿ ಓಡುವುದರ ಮೂಲಕ ಹೆಸರು ಪಡೆದುಕೊಂಡಿರುತ್ತದೆ. ಜಗಮಗಿಸುವ ಜನಮದೊಳಗೆ ಮಿನುಗುತ್ತಿರುವ ಅಪಾರ ಜನರ ಮನಗೆದ್ದು ಎಲ್ಲರ ಪ್ರೀತಿಗೆ ಪಾತ್ರರಾಗಿರುವ ಧೋನಿಗೆ ಕಂಬಳ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಸಾಧನೆ ಮಾಡುವ ಶಕ್ತಿಯನ್ನು, ಆರೋಗ್ಯ ಭಾಗ್ಯವನ್ನು ಭಗವಂತ ಕರುಣಿಸಲೆಂದು ಆಶಿಸುತ್ತಾ ಈ ಸನ್ಮಾನ ಪತ್ರವನ್ನು ಅರ್ಪಿಸುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ಮಹಿಷಮರ್ದಿನಿ ಕಂಬಳ ಸಮಿತಿ, ಹೊಕ್ಕಾಡಿಗೋಳಿ.
ಈ ಪೊರ್ತಗು ಮಾತ ಬಿನ್ನೇರ್ನ ಕುಲ್ಲ ಇನಿ ಸಾಧನದ ಸಾಧಕಿರ್ನ ಕೈಕಾರು ಬಚ್ಚಾವು ನಾವು ಸರಿಯತ್ತು ಅಂಚಾದ ನಮ್ಮ ಮಾತೆರ್ಲ ವೇದಿಕೆದ ತೀರ್ಥ ಬರ್ತದೆ. ಇನಿ ಮೂಜಿ ಜನ ಸಾಧಕೇರಿ ನಮ್ಮ ಎದುರುಡು ಅವು ನಂದಳಿಕೆ ಶ್ರೀಕಾಂತ್ ಭಟ್ರನ ಪಾಂಡು, ಇರುವೈಲ್ ಪಾಣಿಲ ಬಾಡ ಪೂಜಾರ್ಲೇನ ತಾಟೆ, ಬೋಳದ ಗುತ್ತು ಸತೀಶ್ ಶೆಟ್ರಿನ ಧೋನಿ. ನಮ್ಮ ಮಾತ ಕಂಬಳ ಅಭಿಮಾನಿಲು ನಮಕ್ ಏರೆಗ್ ಮಾತ ವಿಸಿಲ್ ಪಾಡ್ರೆ ಬರ್ಪುಂಡ, ಏರೆಗ್ ಮಾತ ತಾಟಿ ಬೊಟ್ಟಾರೆ ಅಪಡಾರ ಮಾತೆರ್ಲ ಜೋರಾದೆ ಏತು ಜೋರು ಕೈತಾಟಿ ಬಟ್ಟರ ಪುಣ, ಏತು ಜೋರು ವಿಸಿಲ್ ಬಾಡ್ರೆ ಪುಣ. ಒಂದು ಸಿದ್ಧಕಟ್ಟದ ಹೊಕ್ಕಾಡಿಗೋಳೆದ ವೀರ ವಿಕ್ರಮ ಜೋಡುಕರೆ ಬಯಲು ಕಂಬಳದ ಇತಿಹಾಸ ಪ್ರಸಿದ್ಧ ಈ ಕಂಬಳ ಕೂಟಡೆ ಸಾಧನದ ಮೂಜಿ ಜನಕ್ಕೆ ತಮ್ಮನ ಮಲ್ಪುಣಂಚಿತ್ತನ ಸುಯೋಗ ನಮಕ್ ಮಾತೆರೆಗ್ಲ ಕಣ್ಣು ದಿಂಜಾವ್ನಂಚಿತ್ತನ ಯೋಗ ಭಾಗ್ಯ. ಸತೀಶಣ್ಣ.
ಹಾಲ್ ಹಾಲ್ ಹಾಲ್. ನಂದಳಿಕೆ ಶ್ರೀಕಾಂತ್ ಭಟ್ಟನ ಪಾಂಡು ಎರುಕು ಸನ್ಮಾನ ಸುರುತ ಸನ್ಮಾನ ಕಾರ್ಯಕ್ರಮ ನಡತೊಂದುಂಡು. ಕಂಬಳದ ಕಲಟೆ ರಂಪುದ ಬಲಿಪುಡು ಇನಾಮದ ಗೊಂಚಿಲಿನ ತರ್ಕೊಂದಿಪುಡಂಚನ ನಂದಳಿಕೆ ಶ್ರೀಕಾಂತ್ ಭಟ್ಟನ ಪಾಂಡು ಎರುಕು ಈ ಪೊರ್ತುಡು ಸಂದವನಂಚನ ಮಾನಾದಿಗೆ ಗಣ್ಯ ಬಿನ್ನೆರನ ಸಮಾಕ್ಷಮದ ಒರುಟು ಈ ತಮ್ಮನದ ಗೌರವ ಈ ಮಾನಾದಿಗೆ ಅವು ನಂದಳಿಕೆ ಪಾಂಡುಗು ಸಂದೊಂದುಂಡು.
ಅಣ್ಣ ಹಲೋ ದಾದಾ ಶಿವಾನಂದರೇನು ಬಚ್ಚಾಯರ್ ನಂದು ಮತ ಓ ನಿಗಲ ಜೀವಮಾನೋಡು ಶಿವಾನಂದರೇನು ಬಚ್ಚಾಯರ ದಯವಂಡ ಒಂಜೇ ಕಂಬಳ ಪದ್ಮೂರು ಮಜ ತೆನಗಿಡದೇರು ಪದ್ ಹತ್ತೊಂಬತ್ತು ಇಂಟು ಮೂರು ಲೆಕ್ಕವಡ್ಲೆ
ಬಲ್ಲುದ ಎಲ್ಲಿ ವಿಭಾಗದ ಸರಣಿ ಶ್ರೇಷ್ಠ ಬಹುಮಾನ ಪಡೆದೆ ಬಲ್ಲುದ ಮಲ್ಲ ವಿಭಾಗದ ಸರಣಿ ಶ್ರೇಷ್ಠ ಬಹುಮಾನ ಪಡೆನಂಚಿನ ಎರು ಒರಿ ಹೋಟೆಲ್ ಉದ್ಯಮಿಯಾದ ಇನಿ ಸಮಾಜ ಸೇವೆಡೆ ಮಲ್ಲ ಪುದರಣ ಗಳಿಸ ಒಂದು ಶೈಕ್ಷಣಿಕ ಕ್ಷೇತ್ರಗಳ ಮಲ್ಲ ಸೇವೆನ ಕೊರೊಂದಿಪ್ಪುನಂಚಿನ ನಂದಳಿಕೆ ಶ್ರೀಕಾಂತ್ ಭಟ್ಟನ ಜೋಕೆ ಮೋಕೆದ ಎರು ಪಾಂಡುಗು ಸಂದವನಂಚಿನ ಮಾನಾದಿಗೆ ಮಾತ ಗಣ್ಯರ್ನಗಲು ಜೊತೆಯಾದ ನೆತ್ತಿ ಬಲ್ಲೆ ಒಟ್ಟುಗು ಆ ಸಾಧನೆ ಮಲ್ದನಂಚಿನ ಎರುತ ಸಾಧನೆದ ತಮ್ಮಣದ ಬೋಲೆ ಐತ ಜೊತೆಟಿ ಆ ನೆಂಪುದ ಕಾಣಿಕೆಯನ್ನು ಕೊರ್ದು ಈ ಸನ್ಮಾನ ಪೊರ್ತುಡು ಅರ್ಪಣೆ ಮಲ್ತೊಂದುಲ್ಲೇರಿ.
ಐವತ್ತ ಆಜಿ ಸರ್ತಿಗಿಡತೇರು ಒಂಜಿ ಕೂಟೋಡು ದಾನ ಮಾತಾಡು. ಹಾ ವೇಣೂರು ಗುಂಡೂರಿ ನಮ್ಮ ಜವನಿಯರ್ನ ಒಂಜಿನ ನಂಬರ್ ವಿಕ್ರಮ ಕರೆಕ್ಟ್ ವೀರ ಕರೆಕ್ಟ್ ಬಿಲಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನೇರ್ಲು
ಇತಿಹಾಸ ಪ್ರಸಿದ್ಧ ವೈಡಂಚನ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳ ಕುಟಡಿ ಸೇರಿದ ನಂಚನ ಮಾತ ಬಂದಲವರ ಗಟ್ಟಿ ಚಪ್ಪಾಳೆನ ಕೊರಡು ಅಭಿನಂದನೆ ಕೊರಡು ಪನ್ಪುನಂಚನ ವಿನಂತಿನ ಮಲ್ತೊಂದುಲ್ಲ.
ದಾನ ಬಿಡಂದೆ ಪಟಾಕಿ ಗುಂತಿನ
ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಕ್ಷೇತ್ರದ ಮುತ್ಸದ್ದಿ ಮಾತೆನ್ನೆಲ್ಲ ಮೋಕೆದಾರೆ ಶ್ರೀಕಾಂತ ಭಟ್ಟನ ಮೋಕೆದೆಯರು ಪಾಂಡುಗು ಈ ಪೊರ್ತುಡು ಸಂದಾವನ ಈ ಮಾನಾದಿಗೆ. ಇತ್ತೆ ಇರುವೈಲು ಪಾನಿಲ ಬಾಡಪೂಜಾರನ ತಾಟೆ ಇರುಕು ಸನ್ಮಾನದ ಗೌರವ. ಫಿನಿಶಿಂಗ್ ತಾಟೆ ಎಂದು ಪನ್ಪುಣಂಚಿನ ಪುದರು ಪಡೆಯಿನ ಎರು ಮಂಜೊಟ್ಟಿಗೆ ಬುಡತುನಂಚಿನ ಸಂದರ್ಭಡಿ ಎದುರ್ದ ಎರು ಏತು ಬಲಿಪುಡಿತ್ತನಲ್ಲ ಅವಿನ ದಾಂಟದ ಬಲಿಪುಣಂಚಿನ ಒಂಜಿ ಸಾಮರ್ಥ್ಯದ ಇರು ಇತ್ತು ನಾವು ಫಿನಿಶಿಂಗ್ the ತಾಟೆ. ಒರಿ ಹೋಟೆಲ್ ಉದ್ಯಮಿಯಾದ ಕೃಷಿ ಬದುಕಡೆ ತನ್ನನ್ನು ತಾನು ತೊಡಗಿಸ ಒಂದು ಇನಿ ಕಂಬಳದ ಒರಿ ಪ್ರೇಮಿಯಾದ ಮಾತಿರ್ನಲ ಮೋಕೆದಾರಾದ ಒರಿ ಸರಳ ಸಜ್ಜನಿಕದ ವ್ಯಕ್ತಿಯಾದ ಪುಣಂಚಿನ ಇರುವೈಲು ಪಾನಿಲ ಸತೀಶ್ ಚಂದ್ರ ಸಾಲ್ಯಾಂಡ್ರನ ಅತ್ಯಂತ ಮೋಕೆದ ಇರುತ್ತ ಅವು ತಾಟೆಯರು.
ಓ
ಆ ತಾಟೆಯರಿಗೆ ಪುರ್ತರು ಸಂದಾವಣಂಚಿನ ಮಾನಾದಿಗೆ.
ಓ ಒಂಜಿ ನಿಮಿಷ ಹಾಕಲ್ಲ, ಒಂಜಿ ಎಲ್ಲ ಸನ್ಮಾನ ಮುಗ್ಯೋ ನೋಡ, ಎರ್ಲೆಗೆ ಸನ್ಮಾನವು ಅಂದ.
ಇರುವೈಲದ ಆ ದೇವಸ್ಥಾನ ಇನ್ನು ಜೀರ್ಣೋದ್ಧಾರ ಆಗತ್ತಂದು ಬಾಣಮುಗುಲಿ ಏರುತ್ತಂದ ಆ ದೇವಸ್ಥಾನಡ್ಲ ಇನ್ನು ಮಲ್ಲ ಸೇವೆಯನ್ನು ಕೊಡ್తున్నారు ಇರುವೈಲು ಪಾಣಿಲ ಸತೀಶ್ ಚಂದ್ರ ಸಾಲ್ಯಾನ್ರಿ.
ಆತೆ ಅತ್ತಂದೆ ಸತೀಶಣ್ಣ ಒಕ್ಕಾಡಿಗೋಳದ ಈ ಕಂಬಳ ಅವು ದೇವೇರ್ನ ಕಂಬಳ ಯಾನ ನಿಕುಲ್ನಟ್ಟ ಉಲ್ಲೇ ಬನ್ಬಿನ ಬಲುಭಾಷದ ಒಟ್ಟುಗು ನಮಕೊಂಜಿ ಧೈರ್ಯದ ಶಕ್ತಿನ ಕೊರ್ನಾರು ಇರುವೈಲೆ ಸತೀಶ್ ಚಂದ್ರ ಸಾಲಿ ಅನ್ರಿ.
ದೈವ ದೇವರೇ ಓ ಹಾ ಸತೀಶ್ ಚಂದ್ರ ಸಾಲ್ಯಾನ್ರಿ ಕೊರಿನ ಪಾತೆರುಗು ತಪ್ಪಂದೆ ಇನಿ ಈ ಕಂಬಳ ಕೂಟಗೆ ಆ ಸನ್ಮಾನಕ್ಕೆ ಬೋಡಾದಿ ಎರುಳ್ಳ ಪತ್ತೊಂದು ಬತ್ತದ ಐತ ಜೊತೆಟ್ಟು ಒಂಜಿ ಜೊತೆ ಎರುತ್ತ ಜೊತೆಟ್ಟು ಈ ಕಂಬಳ ಕೂಟಡು ಭಾಗವಹಿಸ ಒಂದು ಇನ್ನಿತ ಕಂಬಳಕ್ಕೆ ಪೊರ್ಲು ದಿಂಜ ನೆಂಚಿನ ಇರುವೈಲು ಪಾಣಿಲ ಸತೀಶ್ ಚಂದ್ರ ಸಾಲ್ಯಾಂಡ್ರನ ತಾಟೆಗೆ ಈ ಪೊರ್ತರು ಸನ್ಮಾನ.
ಓ ಓ
ನನ್ನೊಂಜಿ ಸನ್ಮಾನ ಸತೀಶಣ್ಣ
ಹಾ ಬಿಡ್ಪಲೆ.
ಓ ಓ ಓ ಬೋಳದ ಗುತ್ತು ಧೋನಿ.
ಬೋಳದ ಗುತ್ತು
ಬೋಳದ ಗುತ್ತದ ಧೋನಿಯருக்கு ಈ ಪೊರ್ತರು ಸನ್ಮಾನ. ಬೋಳದ ಗುತ್ತದ ಮಿಗ್ಗಿ ಪಳೆ ಕಮಲಡಿ ನಿರಂತರವಾದ ಭಾಗವಹಿಸೋ ನಿಪುಣಗಲಿ ಆತೆ ಅತ್ತಂದೆ ಒಂಜಿ ಕಂಬಳ ಕೂಟ ಆಬುಣಂಡ ಐಕೆ ಮಲ್ಲ ಮಟ್ಟದ ಸಹಕಾರ ಕೊರ್ಪಣಂಚಿನ ಮಲ್ಲ ಮನಸ್ಸಾಗಲಿ. ಬೊಂಬೈಡ್ ಹೋಟೆಲ್ ಉದ್ಯಮ ಮಲ್ತೊಂದಿತ್ತೊಂದು ಇನಿ ಕಂಬಳ ಕ್ಷೇತ್ರದ ಮಿತ್ತು ಬಾರ್ಯಾತ ಉಮೇದಿಡಿ ಇತ್ತದು. ಹೋಟೆಲ್ ಉದ್ಯಮದ ಜೊತೆಟ್ಟು ಕಂಬಳ ಕೂಟಡೆ ಎ ಬಿ ಸಿ ವಿಭಾಗ ಎರ್ಲೆನ್ ಕಟ್ಟದೆ ಕಂಬಳ ಕೂಟಡು ಭಾಗವಹಿಸೋ ನಿಪುಣಗಲಿ ಬೋಳದ ಗುತ್ತು ಸತೀಶ್ ಶೆಟ್ರ್ ಅಂಚನೆ ಜಗದೀಶ್ ಶೆಟ್ರಿ ಸಂತೋಷ್ ಶೆಟ್ರನಗಲಿ. ಮೆಗ್ಗಿ ಪಲಯನಗಲಿ ಒಂಜಿ ವಾರ ಒಂಜಿ ಪಲಯ ಮಿನಿ ಕಂಬಳ ಬತ್ತಂದನ್ನ ಬೊಕ್ಕೊಂಜಿ ವಾರಡ್ ಮೆಗ್ಗಿ ಪಲಯ ಮೆಗ್ಗೆ ಕಂಬಳಗು ಬರ್ಪೇರಿ. ಇಂಚಿತ್ತನ ಅವಿನಾಭಾವ ವೈನಂಚಿನ ಪ್ರೀತಿ ಬಾಂಧವ್ಯತದ ಮೆಗ್ಗಿ ಪಲಯನಗಲಿ ನಿರಂತರವಾದ ಕಮಲ ಕೊಟ್ಟಡು ಭಾಗವಹಿಸ ಒಂದುಲೇರಿ. ಈ ಮೆಗ್ಗಿ ಪಲಯನಗಲ್ನ ಅತ್ಯಂತ ಮೋಕೆದೇರು ಇತ್ತಂದ ನಾವು ಧೋನಿ ನಾವೆಡ್ದ ಮಲ್ಲ ವಿಭಾಗದ ಸತತ ಆಜಿ ವರ್ಷ ಸರಣಿ ಶ್ರೇಷ್ಠ ಬಹುಮಾನ ಪಡೆ ನಿಂಚನೇರು ಅವು ಬೋಳದ ಗುತ್ತದ ಧೋನಿಯರು. ಆ ಧೋನಿಯರು ಕೈ ಪಡ್ತರು ಗೌರವ ಈ ಮಾನಾದಿಗೆ. ಕಂಬಳಗೆ ಮಾತ್ರ ಅತ್ತಂದೆ ಇನಿ ಸಾಮಾಜಿಕ ಚಟುವಟಿಕೆ ಮಾತ್ರ ಭಾಗವಹಿಸ ಅಲ್ಪ ಮಲ್ಲ ದೇಣಿಗೆ ಕೊರ್ಪಣಂಚಿನ ಮಲ್ಲ ಮನಸ್ಸಾಗಲಿ ಬೋಳದ ಗುತ್ತು ಸತೀಶ್ ಶೆಟ್ರ್ ಅಂಚನೆ ಬೋಳದ ಗುತ್ತು ಜಗದೀಶ್ ಶೆಟ್ರಿ ಬೋಳದ ಗುತ್ತು ಸಂತೋಷ್ ಶೆಟ್ರಿ ಮೂಜಿ ಜನ ಮೆಗ್ಗಿ ಪಲಾಯನಗಲ ಮಾತ ಜೊತೆಯಾದ ಕಂಬಳದ ಮಿತ್ತು ಉಮೇದು ಇತ್ತೊಂದು ಎರ್ಲೆನೆ ಮಿತ್ತು ಮೋಕೆ ಇತ್ತೊಂದು ಈ ಎ ಬಿ ಸಿ ವಿಭಾಗದ ಎರ್ಲೆನ ಕಟ್ಟದೆ ಕಂಬಳ ಕುಟ್ಟೋಡು ಭಾಗವಹಿಸ ಒಂದುಲೇರಿ. ಧೋನಿನ ಅತ್ಯಂತ ಮೋಕೆಡೆ ಸಾಕದೆ ಇನಿ ಆ ಎರುಕು ಸನ್ಮಾನ ಅಪನಲ್ಪ ಖುಷಿ ಪಡೆವುನಾಗ್ಲಿ ಬೋಳದ ಗುತ್ತದಾಗ್ಲಿ ಹೊರ ಸೇರಿದನ ಮಾತ ಬಂದಲು ಆ ಬೋಳದ ಗುತ್ತದ ಧೋನಿ ಎರುಕು ಬರ ಗಟ್ಟಿ ಚಪ್ಪಾಳೆನ ಕೊರಡು ಪನ್ಪಂಚನೆ ವಿನಂತಿನ ಮಲ್ತೊಂದು.
ಸತೀಶಣ್ಣ ಮೂಜಿ ಏರ್ಲೆನ ಅಭಿಮಾನಿಲ್ಲ ಪೂರ ಸೇರ್ದೇರಿ.
ಓ ಹಾ
ಅಂಚ ಅದು ಮಾತೆರ್ಲ ಮೂಜನಕ್ಲ ವರಾನೆ ತಾಟಿಲ್ಲ ವಿಸಿಲ್ಲ ಬೊಬ್ಬೆಲ್ಲ ಬಂಡ ನಲ್ಲ ಆತು ಪೊರ್ಲದೆ.